ಈಗ ಏನ್ ಮಾಡ್ಬೇಕು ಇದಕ್ಕೆ ಇದಕ್ಕೆ ಪರಿಹಾರ ಏನ್ ಮಾಡ್ಬೇಕು ಈ ಪ್ರೆಸಲ್ಟ್ ಇವಾಗ್ಲೇ ಅನ್ಕೊಳ್ಳಿ ನಾನು ಬೆಳಗ್ಗೆಯಿಂದ ವೈಟ್ ಮಾಡಿದೀನಿ ಎಂಟು ಗಂಟೆಯಿಂದ ಬಾಡಿಗೆ ವೇಟ್ ಮಾಡಿದೀನಿ ಈಗ ಬಾಡಿಗೆ ಕೊಟ್ಟಿಲ್ಲ ನೀವು ಇವಾಗ ಮೂರ್ ಗಂಟೆಗೆ ಬಾಡಿಗೆ ಕೊಡ್ತೀರಾ ಎರಡ್ ಸಾವಿರ ರೂಪಾಯಿ ಬಾಡಿಗೆ ಕೊಡ್ತೀರಾ ಅದು ಎಷ್ಟು ಇರುತ್ತೆ ಕಿಲೋಮೀಟರ್ ಇರುತ್ತೆ ಅದರಲ್ಲಿ ಇನ್ನೂರು ರೂಪಾಯಿ ಟೋಲ್ ಬರುತ್ತೆ ಆಯ್ತಾ ಈಗ ನನಗೆ ಬಾಡಿಗೆ ನಾನು ತಗೋಬಾರ್ದು ಅನ್ಕೊಂಡ್ರೆ ಮಿಸ್ ಆರ್ಡರ್ ಮಾಡಿದ್ರೆ ಪರ್ಫಾರ್ಮೆನ್ಸ್ ಕಮ್ಮಿ ಮಾಡ್ತೀರಾ ಮತ್ತೆ ನಾನು ಏನ್ ಅಂತ ಹೇಳಿ ಸರಿ ಯಾವ್ ರೀತಿ ಮಾಡಬಾರ್ದು ಸರ್ ಈಗ ಸರಿ ನಾನು ಬೆಳಗ್ಗೆ ವೇಟಿಂಗ್ ಚಾರ್ಜ್ ಏನು ಬಂದಿಲ್ಲ ಯಾವ್ದು ಯಾವ್ದೇ ಸರ ಬಾಡಿಗೆಗಳು ಬಂದಿಲ್ಲ ಯಾವ ಆರ್ಡರ್ಸ್ ಬಂದಿಲ್ಲ ಬೆಳಗ್ಗೆಯಿಂದ ಬಂದಿಲ್ಲ ಇವಾಗ ಎರಡ್ ಸಾವಿರ ರೂಪಾಯಿ ಅಮೌಂಟ್ ಬರುತ್ತೆ ಈಗ ಏನ್ ಮಾಡ್ಬೇಕು ನಾನು ಅದನ್ನ ಕಂಪ್ಲೀಟ್ ಮಾಡ್ಬೇಕಾ ಕಂಪ್ಲೀಟ್ ಮಾಡಿದ್ರೆ ನನ್ಗೆ ಏನ್ ಉಳಿಯುತ್ತೆ ಅಂತ ನೀವ್ ಹೇಳಿ ಈಗ ಹೇಳ್ಬಿಟ್ಟು ಕಂಪ್ಲೀಟ್ ಮಾಡಕ್ ಹೇಳಿ ನನಗೆ ಏನ್ ಉಳಿಯುತ್ತೆ ನನಗೆ ಫಸ್ಟ್ ಈಗ ಎಕ್ಸಾಂಪಲ್ ಎರಡ್ ಸಾವಿರ ರೂಪಾಯಿ ಅಮೌಂಟ್ ಬರುತ್ತೆ ಟೂ ಹಂಡ್ರೆಡ್ ರುಪೀಸ್ ಟೋಲ್ ಆಗುತ್ತೆ ನಿಮಗೆ ಒಂದ್ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ ಒನ್ ತೌಸಂಡ್ ರುಪೀಸ್ ಡೀಸೆಲ್ ಆಗುತ್ತೆ ಎಂಟಿ ಬರ್ತೀನಿ ನಾನು ಎಂಟಿ ನಿಮ್ ಕೈ ನಿಮ್ ಕೈಲಿ ಯೋಗ್ಯತೆ ಆಗಿ ನಿಮ್ ಯೋಗ್ಯತೆ ಆಗಿ ಬಾರ್ಗೆನ ಅದ್ರಲ್ಲಿ ಬೇರೆ ನೂರೈವತ್ ಗಾಡಿ ಅಟ್ಯಾಚ್ ಮಾಡ್ಸಿರ್ತೀರಾ ಡೈಲಿ ಈಗ ಏನ್ ಮಾಡ್ಬೇಕ್ ಅನ್ನೋ ಅದಕ್ಕೆ ಪರಿಹಾರ ನೀವ್ ಹೇಳಿ ಸರಿ ಸರಿ ಮೇಡಮ್ ನೀವೇ ಇದಿರಾ ಮತ್ತೆ ನೀವ್ ಏನಕ್ ಇದೀರಾ ನೀವ್ ಏನಕ್ ಇದೀರ ಅಂತ ಹೇಳಿ ಮತ್ತೆ ನನ್ ಸರಿ ನಾ ಕಸ್ಟಮರ್ ಕೇರ್ ಅಂತ ನಿಮ್ಗೆ ಏನಕ್ಕೆ ಫೋನ್ ಮಾಡ್ಬೇಕು ನಾನು

ನನಗ್ ಬರೋ ನನಗ್ ಬೇಡ ಅಂದ್ರೆ ನಾನು ಲೀವ್ ಲೀವ್ ಮಾಡಕ್ ಬಿಡಿ ಬಿಡಕ್ ಬಿಡಿ ಅದಕ್ ಪರ್ಫಾರ್ಮೆನ್ಸ್ ಏನಕ್ಕೆ ಕಮ್ಮಿ ಮಾಡ್ತೀರಾ ನನಗೆ ಇಷ್ಟ ಇದ್ರೆ ಮಾಡ್ತೀನಿ ನಾನು ನಿಮಗೆ ಆನ್ಲೈನ್ ಅಲ್ಲಿ ಇರಬೇಕು ಸಿಸ್ಟಮ್ ಕಡೆಯಿಂದ ಆಟೋ ಅಪ್ಡೇಟ್ ಆಗುತ್ತೆ ಸರ್ ನಿಮ್ ಸಿಸ್ಟಮ್ ಮತ್ತೆ ಹೆಂಗ್ ಇರ್ಬೇಕು ಮೇಡಮ್ ನಾನು ಸಿಸ್ಟಮ್ ಗೆ ಫೋನ್ ಕೊಡ್ತೀರಾ ನೀವು ಸಿಸ್ಟಮ್ ಮಾತ್ರ ಹೆಂಗ್ ಮಾತಾಡ್ಬೇಕು ನಾನು ನಾನು ಸಿಸ್ಟಮ್ ಹತ್ರ ಹೆಂಗ್ ಮಾತಾಡ್ಬೇಕು ಹೇಳಿ ಇವಾಗ ನೀವ್ ಯಾವ ಈ ಇಷ್ಟೋರ್ಗ ಆನ್ಲೈನ್ ಇಲ್ಲ ಇವಾಗ ನೀವ್ ಯಾವ ಆರ್ಡರ್ ಕೊಟ್ಟರು ಮಾಡ್ಬೇಕು ಮಿಸ್ ಆರ್ಡರ್ ಬಾಡಿಗೆ ಕಂಪ್ಲೀಟ್ ಮಾಡಬೇಕು ಹೆಂಗ್ ಪಾಸಿಬಲ್ ಹೆಂಗ್ ಯಾವ ತರ ಯಾವ ತರ ಬಾಡಿಗೆ ಮಾಡ್ಬೇಕು ಇವಾಗ ಈ ಅಲ್ಲಿ ಬೇರೆ ಏನು ಹೇಳಲಿಕ್ಕೆ ನಿಮಗ್ ಸಿಚುವೇಶನ್ ಅಲ್ಲ ಇದು ಬಟ್ ನೀವ್ ಜಸ್ಟ್ ಫೋನ್ ಅಲ್ಲಿ ಮಾತಾಡ್ತಿದ್ದೀರಾ ಬಟ್ ನಾವ್ ದಿನ ಅನುಭವಿಸ್ತಿದೀವಲ್ಲ ನಾವೇ ಇವಾಗ ತೊಂದಿರು ಅಂತ ಹೇಳ್ತೇನೆ ನಾನು ಡೈಲಿ ಇದೇ ಪ್ರಾಬ್ಲಮ್ ಆಗಿದೆ ಯಾರು ಹೇಳ್ಬೇಕು ನಾನು ಯಾರು ಕೇಳ್ಬೇಕೇಳಿ ಡೈಲಿ ಏನ್ ಮಾಡ್ಬೇಕು ರೇಟ್ನಾರು ರೇಟ್ ಇನ್ಕ್ರೀಸ್ ಮಾಡಿದೀರಾ ಅಟ್ ಲೀಸ್ಟ್ ಹೋಗಿರ್ತೀರಾ ಎಂಟಿ ಬಂದ್ರೆ ಏನಾರು ಒಂದೊಂದು ಐನೂರು ರೂಪಾಯಿ ಉಳಿತು ಅನ್ನೋಕೆ ರೇಟ್ ಅದೇ ತರ ಹುಟ್ಟು ಕಚಡ ಕಚಡವಾಗಿ ರೇಟ್ ಕೊಡ್ತಾ ಇದೀರಾ ಇಪ್ಪತ್ತೈದು ಕಿಲೋಮೀಟರ್ ಒಂಬೈನೂರು ರೂಪಾಯಿ ಕೊಡ್ತೀರಾ ಏನ್ ಮಾಡ್ಬೇಕು ಸಾರಿ ಸರ್ ಬೇರೆ ಆಪ್ಷನ್ ಇಲ್ಲ ಸರ್ ನಾವು ಬೇರೆ ಬೇರೆ ಆಪ್ಷನ್ ಏನಿಲ್ಲ ಹೆಂಗಿದ ನಿಮ್ ಕಂಪನಿ ಉದ್ದಾರ ಆಯ್ತೋ ನಾವ್ ಬೀದಿಗೆ ಬಂದಾಯಿತೇ ನೀವು ರೂಪಾಯಿ ದುಡ್ಡು ಮಾಡ ನಿಮ್ ಮನೆ ಬರ ನೀವ್ ಏನಾರ ಮಾಡ್ಕೊಳ್ಳಿ ಅಷ್ಟೇ ಅಲ್ಲ ಅಷ್ಟೇ ಅಂತನಾ ನಿಮ್ದು ಆಲ್ರೆಡಿ ಪ್ರಾಫಿಟ್ ಅಲ್ಲಿ ಇದೆ ನೀವೆಲ್ಲ ಗಾಡಿ ತಗೊಂಡಿದ್ದೀರಾ ಇ ಎಮ್ ಐ ಕಟ್ಟಿದೀರಾ ನಿಮ್ ಇಷ್ಟ ನಿಮ್ ಇಷ್ಟ ಬಂದ್ ಮಾಡ್ಕೊಳ್ಳಿ ಏನಾರ ಮಾಡ್ಕೊಳ್ಳಿ ನಮಗೆ ನೀವಾದ್ರೆ ಬೇರೆ ಯಾರು ಬಂದು ಬಾಡಿಗೆ ಮಾಡ್ಕೊಡ್ತಾರೆ ನಮ್ ಕಮಿಷನ್ ನಮಗೆ ಬರುತ್ತೆ ಡ್ರೈವರ್ ಗಳ ಏನಾದರೂ ನಮಗೆ ಏನಾಗಬೇಕು ಅನ್ನೋ ಆ ತರ ಇದ್ಯಾ ತರ ಅನೌನ್ಸ್ಮೆಂಟ್ ಏನೋ ಇದು ಕೊಟ್ಬಿಡಿ ಮೇಡಮ್ ಮಾಮೂಲಿ ಬರ್ತಲ್ಲ ನೋಟಿಫಿಕೇಶನ್ ಕೊಟ್ಬಿಡಿ ನಮಗೂ ಡ್ರೈವರ್ಗೂ ಸಂಬಂಧ ಇಲ್ಲ ಅಂತ ಆ ತರ ಏನೋ ನೋಟಿಫಿಕೇಶನ್ ಕೊಡಿ ಒಂದು ಈ ಮಾಮೂಲಿ ಇಟ್ ಕೊಡ್ತಿಲ್ಲ ಆ ತರ ನೋ ಸರ್ ನಾವು ನಮ್ಮನ ನಾವು ನಿಮ್ಮಂತ ಉತ್ತರ ಅಂತ ಮಾಡಕ ಆಗಿಲ್ಲ ಇವಾಗ ಆಲ್ ಮಾಡ್ತಿದೀವಿ ಅಂತ ನೋಟಿಫಿಕೇಶನ್ ಕೊಟ್ಬಿಡಿ ನಾವು ಬರೋ ಡ್ರೈವರ್ಸ್ ಗಳಿಗೆ ಹೇಳ್ಬಿಡ್ತೀವಿ ಬಿಡ್ತೀನಿ ನೆಕ್ಸ್ಟ್ ನೋ ಸರ್ ಹ್ಯಾಪ್ನಿಲ್ಲ ಸರ್ ಮತ್ ಹೇಳಿ ಮೇಡಮ್ ನನ್ ಪ್ರಾಬ್ಲಮ್ ಒಂದು ನಿಮಿಷ ಮೇಡಮ್ ಪ್ರಾಬ್ಲಮ್ ಗೆ ಸೊಲ್ಯೂಷನ್ ಯಾವ ಹತ್ರ ಕೇಳಬೇಕು ಅಂತ ಹೇಳಿ ನೀವು ನೋಡಿ ಸರ್ ಯಾರು ಕೇಳ್ಬೇಕು ನಾನು ಹೇಳಿ ಮೇಡಮ್ ಯಾರು ಕೇಳಬೇಕು ನಾ ಒಂದ್ ಬಾಡಿಗೆ ಹೋದ್ರೆ ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಅಮೌಂಟ್ ತಿಂತೀರಾ ಡೈಲಿ ರೂಪಾಯಿ ಕಮಿಷನ್ ತಿಂತೀರಾ ಯಾರು ಪುಸ್ಕಟ ನಾನು ನಿಮಗೆ ಕಮಿಷನ್ ಕೊಡ್ಬೇಕಂದ್ರೆ ನನಗೊಂದು ರೆಸ್ಪಾನ್ಸ್ ಇಬೇಕಲ್ಲ ಪ್ರಾಬ್ಲಮ್ ಬೇಕಲ್ಲ ಹೇಳ್ರಿ ಅವ್ರು ಯಾರಿಗೆ ಹೇಳ್ಬೇಕು ನಾನು ಈಗ ಮೇಡಮ್ ಒಂದ್ ವಿಷಯ ಕೇಳಿಲಿ ನಾನು ಮನೆ ಬಾಡಿಗೆ ಕಟ್ಟಲಿಲ್ಲ ಅಂದ್ರೆ ಮನೆ ಓನರ್ ಬಂದ್ ಕೇಳ್ತಾನೆ ಬಟ್ ಅದೇ ತರ ನಾನು ಪ್ರಾಬ್ಲಮ್ ಮನೆ ಹತ್ರ ಹೇಳ್ತೀನಿ ಬರ್ತಾ ಇಲ್ಲ ಸರ್ ನನಗೆ ಕರೆಂಟ್ ಬಿಲ್ ಬರ್ತಾ ಇಲ್ಲ ಅಂದ್ರೆ ಮನೆ ಓನರ್ ಹತ್ರ ಹೋಗಿ ಕೇಳ್ತೀನಿ ಏನಕ್ಕೆ ಮನೆ ರೆಂಟಿ ಕೊಟ್ಟಿದ್ದೀನಿ ಆತರ ನಾನು ನಿಮ್ ಹತ್ರ ಕೆಲಸ ಮಾಡ್ತಿದ್ದೀನಿ ನಿಮಗೆ ಕಮಿಷನ್ ಕೊಡ್ತಾ ಇದೀನಿ ನಿಮಗೆ ಡೈಲಿ ದುಡ್ಡು ಕೊಡ್ತಾ ಇದ್ದೀನಿ ನನ್ ನನ್ ಪ್ರಾಬ್ಲಮ್ ಯಾರ ಹತ್ರ ಕೇಳಬೇಕು ಅದನ್ನ ಹೇಳಿ ಓಕೆ ನಾವು ಈ ಕಂಪ್ಲೇಂಟ್ ಅನ್ನೋದು ಕನ್ಸೆಲ್ ಟೀಮಿಗೆ ಫಾರ್ವರ್ಡ್ ಮಾಡಿದ್ದೀವಿ ನಮ್ಮ ಟೀಮ್ ಕಡೆಯಿಂದ ನಿಮಗೆ ಗೆಟ್ ಬ್ಯಾಕ್ ಮಾಡ್ತಾರೆ ಸರ್ ಸೊ ಪ್ಲೀಸ್ ವೇಯ್ಟ್ ಮಾಡ್ಕೊಳ್ಳಿ ಸರ್ ಓಕೆನಾ ಏನು ವೇಯ್ಟ್ ಮಾಡೋದು ಮಾಡಿ ಅದೆಷ್ಟು ಡ್ರೈವರ್ ಮಾಡ್ತೀರಾ ಮಾಡಿ ಸರ್ ಇಲ್ಲ ಆದಷ್ಟು ಕೊನೆ ಅವ್ರಿಗೆ ಅವ್ರಿಗೆ ಕಾಲ್ ಮಾಡ್ಕೊಳ್ಳಿ ಟೀಮ್ ಕಡೆಯಿಂದ ಕಾಲ್ ಬ್ಯಾಕ್ ಮಾಡ್ತಾರೆ ಓಕೆನಾ ಓಕೆ ಥ್ಯಾಂಕ್ ಯು ಸೋ ಮಚ್ ಸರ್ ಹಾವ್ ಎ ನೈಸ್ ಡೇ ಸರ್ ಥ್ಯಾಂಕ್ ಯು